ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. My kitchen recipesಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡುವಂಥ ರೆಸಿಪಿ ಬಂದು ಮೂಲಂಗಿ ಸಾಂಬಾರು. ಅದು ಏನು ಬೇಳೆಕಾಳುಗಳ ಹಾಕ್ದಿರುವಂಥ ಪ್ಲೇನ್ ಬರೀ ಮೂಲಂಗಿ ಮಾತ್ರ ಉಪಯೋಗಿಸಿ ಮಾಡುವಂಥ ಮೂಲಂಗಿ ಸಾಂಬಾರು. ಒಂದು ಹತ್ತು ನಿಮಿಷ ಅಷ್ಟೇ ಇದು ತಗೊಳುತ್ತೆ ಟೈಮ್ ಆಗೋಕ್ಕೆ. ಸೊ ಹತ್ತು ನಿಮಿಷದಲ್ಲಿ ಈ ಮೂಲಂಗಿ ಸಾಂಬಾರು ರೆಡಿಯಾಗಿ ಹೋಗುತ್ತೆ. ಸೊ ಬನ್ನಿ ಹಾಗಿದ್ರೆ ರುಚಿಯಾದಂಥ ತುಂಬ ಬೇಗ ಆಗುವಂಥ ಈ ಮೂಲಂಗಿ ಸಾಂಬಾರು ಮಾಡೋದು ಹೆಂಗೆ ಅಂತ ಕ್ವಿಕ್ಕಾಗಿ ನೋಡ್ಕೊಂಬರೋಣ. ಮೊದಲು ನಾನಿಲ್ಲಿ ಅರ್ಧ ಕೆ ಜಿ ಮೂಲಂಗಿ ತೊಗೊಂಡಿದ್ದೀನಿ. ಆರು ಮೂಲಂಗಿ ಇದ್ದಾವೆ. ಸೊ ಇದು ಮೇಲಿಂದ ಒಂದು ಲೇಯರ್ ಇರುತ್ತಲ್ಲ, ಅದನ್ನು ನೀಟಾಗಿ ಇದು ತೆಗೆದ್ಬಿಟ್ಟು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಳ್ರಿ. ಯಾಕೆಂದರೆ ಇದರಲ್ಲಿ ಚಿಕ್ಕ ಚಿಕ್ಕ ಕಲ್ಲು ಎಲ್ಲ ಸೇರಿಕೊಂಡಿರುತ್ತೆ ಅದಕ್ಕೆ. ಸೊ ಈ ಥರ ಕಟ್ ಮಾಡಿ ಇಟ್ಕೊಳ್ರಿ, ವಾಶ್ ಮಾಡಿ. ನೆಕ್ಸ್ಟು ಸಾಂಬಾರಿಗೆ ಇಲ್ಲಿ ಒಂದು ಜಾರಿಗೆ ಒಂದು ಹತ್ತು ಪೀಸು ಬೆಳ್ಳುಳ್ಳಿ, ಸ್ವಲ್ಪ ಒಂದು ಚಿಕ್ಕ ಇಡಿಯಷ್ಟು ತೆಂಗಿನ ತುರಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಟೊಮ್ಯಾಟೊನ ಹೆಚ್ಚಿ ಹಾಕ್ತಿದ್ದೀನಿ. ಸೊ ಇದಿಷ್ಟನ್ನೇ ನಾವು ಗ್ರೈಂಡ್ ಮಾಡ್ಕೊಂಡಿದ್ದೀನಿ ಇವಾಗ ನಾನು. ನೆಕ್ಸ್ಟ್ ಇಲ್ಲಿ ಒಗ್ಗರಣೆಗೆ ಅಂತೇಳ್ಬಿಟ್ಟು ಎರಡು ಚಿಕ್ಕದು ಈರುಳ್ಳಿ, ಒಂದು ಟೊಮ್ಯಾಟೊನ ಹೆಚ್ಚಿಟ್ಕೊಳ್ತಿದ್ದೀನಿ. ಸೊ ನಿಮಗೆ ಟೊಮ್ಯಾಟೊ ಎರಡು ಬೇಕಂದರೆ ಎರಡೂ ಹೆಚ್ಚಿಟ್ಕೊಳ್ಬಹುದು ಒಗ್ಗರಣೆಗೆ. ಏನಂದರೆ ಟೊಮ್ಯಾಟೊ ಜಾಸ್ತಿ ಸಿಗ್ತಿರುತ್ತೆ ಸಾಂಬಾರಲ್ಲಿ, ಹಾಗಾಗಿ ಒಂದು ಗ್ರೈಂಡ್ ಮಾಡಿಕೊಂಡು ಒಂದು ಹೆಚ್ಕೊಳ್ತಿದ್ದೀನಿ ಇಲ್ಲಿ. ಸೊ ಬನ್ನಿ ಸಾಂಬಾರು ಮಾಡೋದು ಹೇಗೆ ಅಂತ ನೋಡೋಣ. ಸೊ ಸ್ಟೋವ್ ಮೇಲೆ ಒಂದು ಪಾತ್ರೆ ಇಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಎಣ್ಣೆ ಹಾಕ್ಕೊಳ್ರಿ. ನೀವು ನಾರ್ಮಲ್ ಸಾಂಬಾರು ಮಾಡ್ತೀರಲ್ಲ ಅದೇ ಥರ. ಸೊ ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ ಹಾಕಿ, ಸ್ವಲ್ಪ ಕರಿಬೇವಿನ ಸೊಪ್ಪು, ಈರುಳ್ಳಿ ಹಾಕ್ಬಿಟ್ಟು ಈ ಚೂರು ಈರುಳ್ಳಿ ಚೂರು ಫ್ರೈ ಆದ ತಕ್ಷಣ ಟೊಮೆಟೊ ಹಾಕಿ ಅದನ್ನು ಫ್ರೈ ಮಾಡಿ. ಸೊ ನೆಕ್ಸ್ಟು ಇಲ್ಲಿ ಇದು ಮಸಾಲೆ ರುಬ್ಬಿಟ್ಕೊಂಡಿದ್ದಲ್ಲ ಅದನ್ನು ಹಾಕ್ಬಿಟ್ಟು ಒಂದು ಸ್ವಲ್ಪ ಈ ಬೆಳ್ಳುಳ್ಳಿದು ಹಸಿ ವಾಸನೆ, ತೆಂಗಿನ ತುರಿದು ಹೋಗೋ ತನಕ ಚೂರು ಫ್ರೈ ಮಾಡಿಬಿಟ್ರಿ. ನೆಕ್ಸ್ಟು ಒಂದೂವರೆ ಸ್ಪೂನು ಧನಿಯಾ ಪೌಡ್ರ್ ಹಾಕ್ತಿದ್ದೀನಿ, ಒಂದೂವರೆ ಸ್ಪೂನು ಖಾರದ ಪುಡಿ ಹಾಕ್ತಿದ್ದೀನಿ. ನೀವು ಸಾಂಬಾರು ಪೌಡ್ರಿಗೆ ಎಷ್ಟು ಎಷ್ಟು ಖಾರದ ಪುಡಿ ಸಾಂಬಾರು ಪುಡಿ ಹಾಕ್ತಿರಲ್ಲ ಡೈಲಿ ಅಷ್ಟೇ ಯೂಸ್ ಮಾಡ್ಕೊಳ್ರಿ. ಬೇರೆ ತರಕಾರಿ ಸಾಂಬಾರುಗಳಿಗೆ ಎಷ್ಟು ಹಾಕ್ತೀರಿ ಅಷ್ಟು. ಸೊ ಇದನ್ನೊಂದು ಸ್ವಲ್ಪ ಮಿಕ್ಸ್ ಮಾಡಿಬಿಟ್ಟು ನೀಟಾಗಿ ಇದಕ್ಕೆ ಎಷ್ಟು ಎರಡು ಜಾರ್ ನೀರು ಹಾಕ್ತಿದ್ದೀನಿ ನಾನು ಇವಾಗ. ಒಂದು ಜಾರು ಒಂದು ನೀರು ಕುಡಿಯೋ ಗ್ಲಾಸಲ್ಲಿ ಒಂದು ಫುಲ್ ಗ್ಲಾಸ್ ನೀರು ಹಿಡಿಯುತ್ತೆ. ಸೊ ಮೂಲಂಗಿ ಸಾಂಬಾರಿಗೆ ನೀರು ಜಾಸ್ತಿ ಹಾಕಬಾರ್ದು ಅಂತ ಎಲ್ರಿಗೂ ಗೊತ್ತು. ಏನಂದರೆ ಮೂಲಂಗಿಲಿ ನೀರಿನ ಅಂಶ ಜಾಸ್ತಿ ಇರೋದ್ರಿಂದ ಸಾಂಬಾರು ಆಮೇಲೆ ಎಷ್ಟು ಬೇಯಿಸಿದರೂ ಮೂಲಂಗಿ ಬಹಳ ಬೆಂದೋಗ್ಬಿಡುತ್ತೆ, ಅದು ಏನು ಕನ್ಸಿಸ್ಟೆನ್ಸಿ ಬರಲ್ಲ ಸಾಂಬಾರು. ಹಾಗಾಗಿ ಆ ಮೂಲಂಗಿ ಸಾಂಬಾರಿಗೆ ಯಾವಾಗಲೂ ಸ್ವಲ್ಪ ಕಡಿಮೆ ನೀರು ಹಾಕಬೇಕು ಬೇರೆ ತರಕಾರಿಗಳಿಗಿಂತ. ಸೊ ಇದಕ್ಕೆ ಒಂದೂವರೆ ಸ್ಪೂನ್ ಉಪ್ಪು ಹಾಕ್ಬಿಟ್ಟು ಎರಡು ಜಾರ್ ನೀರು ಹಾಕಿ ಇವಾಗ ಇವಾಗ ಇದು ಕುದೀತಾ ಇದೆ. ಸೊ ಈ ಟೈಮಲ್ಲಿ ನಾವು ಮೂಲಂಗಿ ಹಾಕ್ಕೊಳ್ಬೇಕು. ಇಲ್ಲ ಅಂದರೆ ನೀವು ಸಾಂಬಾರಿಗೆ ನೀರೆಲ್ಲ ಹಾಕಿ ಮಿಕ್ಸ್ ಮಾಡ್ತೀರಲ್ಲ, ಆವಾಗಲೇ ನೀವು ಮೂಲಂಗಿ ಬೇಕಂದ್ರೆ ಆವಾಗಲೇ ಬೇಕಂದ್ರೂ ಹಾಕ್ಬಹುದು. ಇದೇನು ಇದೇ ಥರ ಮಾಡಬೇಕು ಅನ್ನೋದೇನಿಲ್ಲ. ಸೊ ಇದು ಮೂಲಂಗಿಗೆ ತೊಗರಿಬೇಳೆ ಹಾಕಿ, ಕಡಲೆಬೇಳೆ ಹಾಕಿ, ಅಂದರೆ ಕಡಲೆಬೇಳೆ ಮೂಲಂಗಿ, ತೊಗರಿಬೇಳೆ ಮೂಲಂಗಿ ಈ ಥರ ಬೇರೆ ಬೇರೆ ಮಾಡಬಹುದು, ತುಂಬ ಚೆನ್ನಾಗಿರುತ್ತೆ. ಆಮೇಲೆ ನಿಮಗೆ ಈ ಕೆಂಪು ಸಾಂಬಾರು ಇಷ್ಟ ಇಲ್ಲ ಅಂದರೆ ಹಸಿಮೆಣ್ಸಿನ್ಕಾಯಿ ಹುರಿದು ಹಸಿಮೆಣ್ಸಿನ್ಕಾಯಿ ಗ್ರೈಂಡ್ ಮಾಡಿ ಹಾಕಬಹುದು, ಅದು ಚೆನ್ನಾಗಿರುತ್ತೆ. ಸೊ ನೋಡಿದ್ರಲ್ಲ, ಇದು ಮೂಲಂಗಿ ಬೆಂದ ಮೇಲೆ ಸಾಂಬಾರು ರೆಡಿಯಾಗೋಯಿತು. ಇಷ್ಟೇ ಸಾಂಬಾರು, mulangi sambar. ಇದಕ್ಕೆ ಬೇರೆ ತರಕಾರಿಗಳು ಲೈಕ್ ಆಲೂಗೆಡ್ಡೆ, ಬೀನ್ಸ್ ಅದನ್ನು ಹಾಕಿ ಮಾಡಬಹುದು, ಅದಂತೂ ತುಂಬ ಚೆನ್ನಾಗಿರುತ್ತೆ. ಇದು ಜಸ್ಟ್ ಬರೀ ಮೂಲಂಗಿ ಹಾಕಿ ಮಾಡಿರುವಂಥದ್ದು. ನಿಮಗೆ ಬೇಕಂದರೆ ತೊಗರಿಬೇಳೆನ ಹಾಕ್ಕೊಳ್ಬಹುದು. ಇಷ್ಟೇ mulangi sambar ರೆಡಿಯಾಗೋಯ್ತು. ಇವಾಗ ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ. ಹಾಗೆ ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಕೊನೆ ತನಕ ವಿಡಿಯೋ ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ನೆಕ್ಸ್ಟ್ ವೀಡಿಯೋಲಿ ಹೊಸ ರೆಸಿಪಿ ಜೊತೆ ಬರ್ತೀನಿ. ಅಲ್ಲಿ ತನಕ ಎಲ್ರಿಗೂ ಬಾಯ್ ಬಾಯ್.